BJP ಸೇರಿದಂತಹ ನನ್ನ ಮಗ ಲೋಕಸಭಾ ಚುನಾವಣೆಯಲ್ಲಿ ಸೋಲ್ಬೇಕು, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು, ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ಇದು ದೇಶದ ಮಾಜಿ ರಕ್ಷಣಾ ಸಚಿವ ak antonyಯವರ ಸ್ಪಷ್ಟ ಮಾತು, ಸ್ಪಷ್ಟ ನುಡಿ. ak antonyಯವರ ಮಗ anil k antony ಅವರು ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಗೆ ಸೇರ್ಪಡೆಯಾಗಿದ್ರು. BJP ಈ ಬಾರಿ ಕೇರಳದ ಪತನಂತಿಟ್ಟ ಲೋಕಸಭಾ ಕ್ಷೇತ್ರದಿಂದ Anil K Antony, A K Antony ಮಗನಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ak antonyಯವರ ಧರ್ಮಪತ್ನಿ, ಅನಿಲ್ ಕೆ ಆಂಟನಿಯವರ ತಾಯಿ ಇತ್ತೀಚೆಗೆ ಚರ್ಚ್ ಒಂದರಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ನನ್ನ ಮಗ ಬಿಜೆಪಿಗೆ ಸೇರುವ ಬಗ್ಗೆ ನನಗೆ ಮೊದಲೇ ಗೊತ್ತಿತ್ತು ಎನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ವಿಡಿಯೋ ಕೇರಳದಲ್ಲಿ ವೈರಲ್ ಆಗಿತ್ತು. ಅದಾದ ಬಳಿಕ ak antonyಯವರ ರಾಜಕೀಯ ನಿಲುವಿನ ಬಗ್ಗೆಯೂ ಕೂಡ ಪ್ರಶ್ನೆಗಳು ಎದ್ದಿತ್ತು. ಸೊ ak antonyಯವರು ಸುದ್ದಿಗೋಷ್ಠಿಯನ್ನು ನಡೆಸಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಮಗ BJP ಸೇರಿರುವಂತಹ ನನ್ನ ಮಗ, BJP ಟಿಕೆಟ್ನಲ್ಲಿ ಸ್ಪರ್ಧಿಸ್ತಾ ಇರುವಂತಹ ನನ್ನ ಮಗ ಚುನಾವಣೆಯಲ್ಲಿ ಸೋಲ್ಬೇಕು, ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿ ಪತನಂತಿಟ್ಟ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಬೇಕು, ಈ ಬಾರಿ ಕಾಂಗ್ರೆಸ್ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ. ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ತಂದೆಯ ಕಡೆಯಿಂದ, ಅನಿಲ್ ಕೆ ಅನಿಲ್ ಕೆ ಆಂಟನಿ ಅವರ ತಂದೆ ak antony ಅವರು ಮಾಡಿರುವಂತಹ ಸ್ಟೇಟ್ಮೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ak antony ಅವರ ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಗೊತ್ತಾಗುತ್ತೆ. ವಿಡಿಯೋದಲ್ಲಿ ಅವರ ಸ್ಟೇಟ್ಮೆಂಟ್ ಸಂದರ್ಭದಲ್ಲಿ ಅವರ ಬಾಡಿ ಲ್ಯಾಂಗ್ವೇಜ್, ಅವರ ಮಾತಿನ ಶೈಲಿ ನೋಡಿದ್ರೆ ಗೊತ್ತಾಗುತ್ತೆ ಅವರ ಮಗ ಸೋಲ್ಬೇಕು ಎನ್ನುವಂತಹ ಅತ್ಯಂತ ದೊಡ್ಡ ಬಯಕೆಯಲ್ಲಿ ಅವರು ಇದ್ದಂಗಿತ್ತು ಆ ಬಾಡಿ ಲ್ಯಾಂಗ್ವೇಜ್ ಅನ್ನ ಗಮನಿಸಿದಂತಹ ಸಂದರ್ಭದಲ್ಲಿ. ಸೊ ಇದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ ಕೇರಳದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ತಂದೆಯೇ ಮಗನನ್ನ ಕಳುಹಿಸಿದ್ರು ಅಂತಾಗ್ಲಿ, ಅಥವಾ ತಾಯಿಗೆ ಗೊತ್ತಿದ್ದು ಮಗ ಬಿಜೆಪಿಗೆ ಹೋಗಿದ್ದ ಅಂತ ಹೇಳಿದ್ರೆ ಇದು ಕುಟುಂಬದ ಒಳಗಡೆ ಏನೋ ನಾಟಕ ಆಡ್ತಿದ್ದಾರೆ, ಈ ತರದ ಕುಹುಕಗಳೆಲ್ಲ ಏನಿದ್ವು ಸಹಜವಾಗಿ ಆ ಟೀಕೆ ಟಿಪ್ಪಣಿಗಳಿಗೆ ಕಾಂಗ್ರೆಸ್ ಈಗ ಅನಿಲ್ ಕೆ ಆಂಟನಿಯವರ ತಂದೆ ak antonyಯವರೇ ಕೊಟ್ಟಂತಹ ಸ್ಟೇಟ್ಮೆಂಟ್ನಿಂದಾಗಿ ಒಂದು ಡಿಫೆನ್ಸಿವ್ ಮೋಡಿಗೆ ಬರುತ್ತೆ ಕಾಂಗ್ರೆಸ್ ಈಗ. ಸೊ ಅದಕ್ಕೊಂದು ಡಿಫೆನ್ಸ್ ಸಿಕ್ಕಿದೆ, ಒಂದು ಅಸ್ತ್ರ ಸಿಕ್ಕಿದೆ. ಇಲ್ಲ ಮಗ ಸೋಲ್ಬೇಕು ಅಂತೇಳಿ ತಂದೆಯೇ ಹೇಳುವಂಥದ್ದು ಇದೆಯಲ್ಲ, ಕಾಂಗ್ ನಾನು ಕಾಂಗ್ರೆಸ್ಸಿಗ ಅಂತ ಹೇಳ್ತಾರೆ ಅವರು, ನಾನು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಗೆಲ್ಲಬೇಕು, ನನ್ನ ನಿರ್ಧಾರ ಇದು, ನನ್ನ ನಿಲುವು ಇದು, ಕಾಂಗ್ರೆಸ್ಸೇ ಗೆಲ್ಲಬೇಕೆನ್ನುವಂಥದ್ದು ನನ್ನ ನಿರ್ಧಾರ, ನಾನೊಬ್ಬ ಕಾಂಗ್ ಕಾಂಗ್ರೆಸ್ಸಿಗ ಅಂತ ಹೇಳಿ ak antony ಅವರು ಹೇಳಿದ್ದಾರೆ. ಸೊ ಇಲ್ಲದಿದ್ರೆ ಏನಾಗುತ್ತೆ, ನಿಮ್ಮ ಪಕ್ಷದ ದೊಡ್ಡ ನಾಯಕನ ಮಗನೇ ನಿಮ್ಮ ನಿಮ್ಮ ಪಕ್ಷವನ್ನ ಬಿಟ್ಟು ಬಿಜೆಪಿಗೆ ಹೋದ್ರು, ಆ ಬಿಜೆಪಿಗೆ ಹೋದವರ ತಂದೆ ನಿಮ್ಮ ಪಕ್ಷದಲ್ಲಿದ್ದಾರೆ, ಈ ತರದ ಟೀಕೆಗಳು ಕಾಂಗ್ರೆಸ್ನ ವಿರುದ್ಧ ಎದುರಾಗಿತ್ತು ಅನಿಲ್ ಕೆ ಆಂಟನಿ ಅವರು ಬಿಜೆಪಿಗೆ ಹೋದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಬಿಟ್ಟು. So message is very clear. So ದೊಡ್ಡ ಬೂಸ್ಟ್ ಕಾಂಗ್ರೆಸ್ಸಿಗೆ ಕೇರಳದಲ್ಲಿ ಅನಿಲ್ ak antonyಯವರ ಈ ಸ್ಟೇಟ್ಮೆಂಟ್ ಅಂತ.